Hi friends, welcome back to my YouTube channel. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ಬಂದು ನಾನ್ ವೆಜ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಡ್ಯೂಟಿಗೆ ಹೋಗೋರಿಗೆ ಸಂಡೇನೇ ನಾನ್ ವೆಜ್ ಡೇ ಅಲ್ವಾ? ಅಂದರೆ ಏನು ಹೇಳ್ಬೇಕಂದ್ರೆ, ಸಂಡೇ ಅಂದರೆ ಮನೆಯಾಗಿರ್ತಾರಲ್ವ, ಆದ್ರೂ ಟೈಮ್ ಇರುತ್ತೆ, ಹೋಗಿ ತಂದು ಏನಾದರೂ ಮೀನಾಗಲಿ ಚಿಕನ್ ಮಟನ್ ಏನಾದರೂ ಹಿಂಗೆ ತಂದು ಕೊಡ್ತಾರೆ ನಾನ್ ವೆಜ್. ಇನ್ನು ಉಳ್ಕಿದ್ದೆ ಅಂದರೆ ಡ್ಯೂಟಿ ಹೋಗೋಕ್ಕೆ ಸಾಕಾಗಿರುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ನಾವು ತರೋದಿಲ್ಲ. ಮತ್ತು ತಂದ್ರೂ ಅವ್ರು ಊಟ ಮಾಡೋದೇ ನೈಟು. ಇನ್ನು ನಮ್ಮ ತಮ್ಮ ಇದ್ದಾಗಾದರೆ ಅವ್ನು ಸ್ವಲ್ಪ ಲೇಟಾಗಿ ಹೋಗ್ತಿದ್ದ ಮತ್ತು ಸ್ವಲ್ಪ ಜಲ್ದಿನೂ ಬರ್ತಿದ್ದ. ನಮ್ಮ ತಮ್ಮನ ಬಂದು 8 ತಾಸು ಡ್ಯೂಟಿ ಇರುತ್ತೆ, ಇವ್ರದ್ದು ಬಂದು 12 ತಾಸು ಡ್ಯೂಟಿ. ಹಾಗಾಗಿ ಇವರು ಬೆಳಿಗ್ಗೆ ಹೋದವ್ರು ನೈಟೇ ಬರೋದು. ಇನ್ನು ಈ ಥರ ಎಲ್ಲ ತಂದ್ಕೊಡೋ ಗುಟ್ಟ ಇರಲ್ಲ. ಇನ್ನು ನಮ್ಮ ತಮ್ಮನೂ ಇಲ್ಲ, ಅವನು ಬೆಂಗಳೂರಿಗೆ ಹೋಗ್ಯಾನಲ್ವ, ಹಾಗಾಗಿ ಅವನು ಇಲ್ಲಲ್ವ, ತರೋರು ಯಾರು ಇಲ್ಲ. ಇನ್ನು ತಗೊಂಬಂದ್ರೆ ಸಂಡೇನೇ ತರಬೇಕು. ಹಾಗಾಗಿ ಇವಾಗ ನಾವು ಸ್ವಲ್ಪ ತಿನ್ನೋದನ್ನು ಕಮ್ಮಿ ಮಾಡಿ ಅನ್ಕೊಂಬಿಡ್ಬೇಕು. ಯಾಕಂದರೆ ಅವನಿದ್ದಾಗಾದರೆ ಅವನು ಬೇಗ ಬರ್ತಿದ್ದ, ಮತ್ತು ಫೋನ್ ಮಾಡಿ ಹೇಳಿದ್ರೆ ತಗೊಂಡು ಬರ್ತಿದ್ದ. ಹಾಗಾಗಿ ಏನು ವಾರದಲ್ಲಿ 2 ಟೈಮ್ ಆದರೂ ತಿಂತಿದ್ವಿ. ಈಗಿಲ್ಲ ಫ್ರೆಂಡ್ಸ್, ಇವಾಗ ತರೋಕ್ಕೂ ಟೈಮ್ ಇಲ್ಲ. ಹಾಗಾಗಿ ಸಂಡೇ ಏನಿದ್ರೆ ಸಂಡೇನೇ ತಿಂತೀವಿ. ಮತ್ತು ನಾವು ಜಾಸ್ತಿನೂ ತರೋಕ್ಕಿಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ಬಂದು ಇದು ಇರುತ್ತೆ, ಸೋಮವಾರ ಇರುತ್ತೆ. ನಮ್ಮನೆ ದೇವ್ರ ವಾರ ಅಂತ ಸೋಮವಾರನೂ ತಿನ್ನಲ್ಲ. ಹೀಗಿರುತ್ತೆ ನಮ್ಮ ಪರಿಸ್ಥಿತಿ. ಸಂಡೇ ಅಂದರೆ ಒಂಥರ ನಾನ್ ವೆಜ್ ಡೇ ಅಂತಲೇ ಹೇಳ್ಬೋದು. ಅವತ್ತು ಬೆಳಿಗ್ಗೆ ಅಡುಗೆನೂ ಕಮ್ಮಿ ಇರುತ್ತೆ, ಅಂದರೆ ಎದ್ದು ಮಾಡೋದು ಇರಲ್ಲಲ್ವ. ಹಾಗಾಗಿ ನಾನ್ ವೆಜ್ ಎಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟಲ್ಲಿ ಮಾಡಬೇಕಾಗುತ್ತೆ. ಇನ್ನು ಸಂಡೇ ಬಂದು ಅವರು ಡ್ಯೂಟಿಗೆ ಮೀನು ತಂದ್ಕೊಟ್ಟು ಹೋದ್ರು. ಸ್ವಲ್ಪ ಸಂಡೇ ಸ್ವಲ್ಪ ಲೇಟಾಗಿ ಹೋಗ್ತಾರೆ. ಹಾಗಾಗಿ ನಾನು ಇನ್ನೂ ಮಲಗಿದ್ದೆ ಫ್ರೆಂಡ್ಸ್. ಅವರು ಕುಡಿಯೋಕೆ ನೀರು ತಂದಿಟ್ಟು ಮತ್ತು ಮೀನು ತಂದಿಟ್ಟು ಅವ್ರು ಎಬ್ಸಿ ಹೋದ್ರು, ತಂದಿಟ್ಟಿನಿ ನೋಡು ಅಂತಂದೇಳಿ. ಇನ್ನು ತಗೊಂಬಂದಿದ್ದೆ ನೋಡಿದೆ ನಾನು, ಜಾಸ್ತಿನೇ ತಂದುಬಿಟ್ಟಿದ್ರು. ಈಗ ಸಾರು ಅಂದರೆ ಸ್ವಲ್ಪ ಕಮ್ಮಿ ಅಂತಾರೆ ಸ್ವಲ್ಪ ಫ್ರೆಂಡ್ಸ್, ಯಾಕಂದರೆ ಫ್ರೈ ಆದರೆ ತಿನ್ಬೋದು, ಸಾರಾದರೆ ಸ್ವಲ್ಪ ಕಮ್ಮಿ ಅಲ್ವಾ, ಅಷ್ಟು ಇಷ್ಟಪಡಲ್ಲ ಇವ್ರು ಸಾರು. ಅಂದರೆ ಹುಳಿ ಇಷ್ಟಪಡ್ತಾರೆ, ಬಟ್ ತಿನ್ನೋಕ್ಕೆ ಮೀನು ಅಷ್ಟು ಇಷ್ಟಪಡಲ್ಲ, ಫ್ರೈ ಆದರೆ ತಿಂತಾರೆ. ಹಾಗಾಗಿ ನೋಡ್ಕೊಂಡು ಏನು ಮಾಡಲಿ ಅಂತ ಜಾಸ್ತಿನೇ ಇತ್ತು ಮೀನು. ಹಾಗಾಗಿ ಸ್ವಲ್ಪ ಸಾರು ಸ್ವಲ್ಪ ಫ್ರೈ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ನಾವು ಬೆಳಿಗ್ಗೆನೂ ಏನು ಮಾಡಿ ತಿಂದಿದ್ದಿಲ್ಲ ಫ್ರೆಂಡ್ಸ್. ಅಂದರೆ ಅವ್ರು ಹೋದ್ರ ಇನ್ನು ನಾನು ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಅಡುಗೆ ಮಾಡಿಬಿಡೋಣ ಸುಡೋದು ಅಂತಂದೇಳಿ ಹಂಗೆ ಅಂದ್ಕೊಂಡೆ. ಇನ್ನು ಮೀನು ಹುಳಿ ಮಾಡ್ತಿದ್ದೀನಿ. ಇನ್ನು ಮೀನು ಹುಳಿ ಫಸ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ಹುಣಸೆ ಹಣ್ಣನ್ನು ಇಟ್ಕೊಂಡಿರ್ಬೇಕು. ಆಮೇಲೆ ಬಂದು ನಾನು ಮೀನಿಗೆ ಹಂಗೆ ಒಬ್ಬೊಬ್ಬರು ಅದೇ ಥರ ಹಾಕ್ಬಿಡ್ತಾರೆ ಫ್ರೆಂಡ್ಸ್ ಎಲ್ಲ. ಆ ಥರ ಹಾಕಿದರೆ ಅದು ಮೀನು ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಅದು ಹೇಗೆ ಹತ್ಕೊಳುತ್ತೆ ಅಂತ ನನಗಂತೂ ಗೊತ್ತೇ ಇಲ್ಲ ನೋಡಿ ಫ್ರೆಂಡ್ಸ್. ನಾವೆಲ್ಲ ಹೀಗೆ ಮಾಡೋದು. ಏನು ಹಾಕಿದ್ದೀನಿ ಅಂದರೆ ಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಖಾರ, ಅರಿಶಿನ, ಉಪ್ಪು, ಮಸಾಲೆ. ಅಂದರೆ ನಾನು ಮನೆಗೆ ಮಾಡ್ಕೊಂಡಿದ್ದೀನಲ್ವ ಅಜ್ವಾನ್ ಮಸಾಲ ಅದು. ಇನ್ನೊಂದು ಮೇನ್ ಮೇನ್ ಬಂದು ಮೀನಕ್ಕೆ ಅಲ್ಲ ಹಾಕ್ಬಾರ್ದು ಫ್ರೆಂಡ್ಸ್. ಅಲ್ಲ ಹಾಕಿದರೆ ಮೀನು ಒಡೆಯುತ್ತೆ, ಎಲ್ಲ ಪಿಸ್ರು ಪಿಸ್ರು ಎದ್ದೇಳುತ್ತೆ. ಮೀನು ಸೀಕ್ರೆಟೇ ಇದು. ಅಲ್ಲ ಮಾತ್ರ ಯಾರು ಬಳಸಲ್ಲ. ಫಸ್ಟ್ ಫಸ್ಟಿಗೆ ಕಲಿಯೋರು ಗೊತ್ತಿರಲ್ಲ ಅಲ್ವಾ, ಮೀನಿಗೆ ಮಟನ್ಗೆಲ್ಲ ಹಾಕೋ ಮಸಾಲೆ ಐಟಮ್ ಎಲ್ಲ ಇದಕ್ಕೆ ಹಾಕ್ಬಿಟ್ಟಿರ್ತಾರೆ, ಗೊತ್ತಿರಲ್ಲಲ್ವ. ಹಾಗೆ ಅಲ್ಲ ಮಾತ್ರ ಹಾಕ್ಬಾರ್ದು. ಅದೆಲ್ಲ ಹಾಕಿ ಒಂದು ಸ್ವಲ್ಪ ನೆನಿಲಿ ಅಂತೇಳಿ ಬೇಷ್ ಹಚ್ಬೇಕದು. ಮೇನ್ ಫಸ್ಟಿಗೆ ಒಬ್ಬೊಬ್ಬರು ಮೀನೆಲ್ಲ ಹಾಕಿ ಅದ್ರ ಮೇಲೆ ಉದುರ್ಸ್ಕೊತಾರೆ. ಅದ್ರ ಮೇಲೆ ಉದುರ್ಸ್ಕೊಂಡ್ರೆ ಕೈಗೆ ಕಲಸುವಾಗೆಲ್ಲ ಮೀನದ್ದು ಅದು ಮುಳ್ಳು ಬಡಿದು ನೋವಾಗುತ್ತೆ ಫ್ರೆಂಡ್. ನಾನು ಮೊದಲೆಲ್ಲ ಹಂಗೆ ಮಾಡ್ತಿದ್ದೆ, ಈಗೀಗ ನಾನು ಆ ಥರ ಬಿಟ್ಬಿಟ್ಟಿದ್ದೀನಿ. ಫಸ್ಟಿಗೆ ಖಾರ ಉಪ್ಪು ಅದಕ್ಕೆ ನಾನು ಹಾಕ್ಕೊಂಡ್ನಲ್ವ, ಅದನ್ನೆಲ್ಲ ಹಾಕ್ಕೊಂಡು ಫಸ್ಟಿಗೆ ಕಲ್ಸ್ಕೊಂಬಿಡ್ತೀನಿ. ಆಮೇಲೆ ಒಂದೊಂದೇ ಒಂದೊಂದೇ ಮೀನ ತಗೊಂಡು ಅದಕ್ಕೆ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ತೀನಿ. ನಮ್ಮ ಅಮ್ಮರೆಲ್ಲ ಇಲ್ಲ ಅದೆಲ್ಲ ಹಾಕಿ ಹಾಕಿ ಮೀನದ ಮೇಲೆಲ್ಲ ಹಾಕಿ ಕಲಿಸ್ತಿದ್ರು. ನಾನು ಮೊದಲೆಲ್ಲ ಹಂಗೆ ಮಾಡ್ತಿದ್ದೆ. ಕೈ ಅವಾಗೆ ಮೀನು ಕಲಸುವಾಗ ಮೀನದ್ದು ಮುಳ್ಳಿರುತ್ತಲ್ವ, ಬಡಿದು ನೋವಾಗ್ಬಿಡ್ತಿತ್ತು ಫ್ರೆಂಡ್. ಹಾಗಾಗಿ ನಾನು ಫಸ್ಟಿಗೆ ಆ ಥರ ಮಾಡಿಬಿಡ್ತೀನಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಒಂದು 10-15 ನಿಮಿಷ ಆಗಿತ್ತು. ಅದು ನೆನೆಯಕ್ಕೆ ಬಿಟ್ಟು ಇಲ್ಲಿ ಮೀನು ಹುಳಿ ಮಾಡೋಣ ಅಂತಂದೇಳಿ ಎಣ್ಣೆ ಕಾಸಾಕಿಟ್ಟಿದ್ದೆ. ಎಣ್ಣೆ ಕಾಸಾದಮೇಲೆ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅಷ್ಟೇನು ಪೂರ ಬರೋದು ಬೇಡ, ಯಾಕಂದರೆ ಸ್ವಲ್ಪ ಅಂದರೆ ಸಾಕಲ್ವ. ಹಾಗಾಗಿ ಮೆಂತ್ಯ ಪಲ್ಯ ಮೊದಲೆಲ್ಲ ಹಾಕ್ತಿದ್ದಿಲ್ಲ ಫ್ರೆಂಡ್ಸ್. ಈಗೀಗ ಅಂದರೆ ಓದ್ಲಾಗೆಲ್ಲ ಅವಾಗ ಹೇಳಿರ್ಬೇಕು ನಾನು. ನಮ್ಮ ಹಸ್ಬೆಂಡ್ ಫ್ರೆಂಡ್ ಇದ್ದಾರಲ್ವ, ಅವ್ರು ಒಂದು ಟೈಮ್ ಬ್ಯಾಚುಲರ್ ಇದ್ದಾಗ ಅವಾಗೆಲ್ಲ ಮಾಡಿದರು. ಫಸ್ಟಿಗೆ ನಾನು ಬಂದಾಗ ಅವಾಗ ತಂದು ಕೊಟ್ಟಿದ್ರು ಮೆಂತ್ಯ ಪಲ್ಯ ಹಾಕಿ ಮೀನು ಮಾಡಿದ್ದು. ಅವಾಗ ನನಗೆ ತುಂಬ ಇಷ್ಟ ಆಗಿತ್ತು. ಆವಾಗಲಿಂದ ನಾನು ಇವಾಗ 2 ಟೈಮ್ ಅಷ್ಟೇ. ಇವಾಗಲಿ ಅವಾಗ ಮನೆ ಅಮ್ಮವ್ರ ಮನೆಗೆ ಮಾಡಿದಾಗ ಒಂದು ಟೈಮ್ ಅಮ್ಮಗೆ ಹೇಳಿದ್ದೆ. ಅವಾಗ ನನಗೆ ಆರಾಮಿದ್ದಿಲ್ಲಲ್ವ ಅವಾಗ. ಮತ್ತು ಇವಾಗ ಎರಡೇ ಸತ ಆಯ್ತು ಇವಾಗ ಮೀನಿಗೆ ನಾನು ಮೆಂತ್ಯ ಪಲ್ಯ ಹಾಕಿ ಮಾಡ್ತಿರೋದು. ಚೆನ್ನಾಗಿ ಬರುತ್ತೆ ಫ್ರೆಂಡ್ ಟೇಸ್ಟ್. ಹಾಗಾಗಿ ಮೆಂತ್ಯ ಪಲ್ಯನೂ ತರಿಸಿ ಅದನ್ನು ಬಿಡಿಸಿ ಅದಾದಮೇಲೆ ಇದಕ್ಕೆ ಹಾಕಿದೆ. ಚೆನ್ನಾಗಿ ಬರುತ್ತೆ ಅಂತಂದು ಹೇಳಿ ಚೆನ್ನಾಗೇ ಬರುತ್ತೆ. ಇನ್ನು ಅದೆಲ್ಲ ಚೆನ್ನಾಗಿ ಬೆನಿಬೇಕು ಮೆಂತ್ಯ ಪಲ್ಯ.
ಇನ್ನು ಮೆಂತ್ಯ ಪಲ್ಯ ಚೆನ್ನಾಗಿ ಬೆಂದಾದಮೇಲೆ ಹುಣಸೆಹಣ್ಣು ಮೊದಲೇ ನೆನೆ ಇಟ್ಕೊಂಡಿರ್ತೀವಲ್ವ, ಅದನ್ನು ಚೆನ್ನಾಗಿ ಕಿವುಚ್ಕೊಂತಿದ್ದೆ ಸೈಡಲ್ಲೇ ನಾನು. ಸ್ವಲ್ಪ ಹುಳಿ ಜಾಸ್ತಿ ಹಂಗೇ ಬಿಡಬೇಕು, ಯಾಕಂದರೆ ನೆಗಡಿ ಕೆಮ್ಮು ಆದವ್ರು ಹುಳಿ ತಿನ್ನಬೇಕು. ಮತ್ತು ಜ್ವರ ಹಂಗಿರ್ತಾರಲ್ವ, ಏನು ತಿಂದರೂ ಸೇರ್ತಿಲ್ಲ ಊಟ ಅಂದರೆ ಸ್ವಲ್ಪ ಹುಣಸೆ ಹುಳಿ ಜಾಸ್ತಿ ಬಿಟ್ಟು ಮೀನು ಮಾಡಬೇಕು, ಮೀನು ಸಾರನ್ನ. ಅವಾಗ ಚೆನ್ನಾಗಿ ಇರುತ್ತೆ. ಇನ್ನು ನಾನು ಹುಣಸೆ ಹುಳಿ ಸ್ವಲ್ಪ ಅವ್ರು ಬೆಳಿಗ್ಗೆನೇ ಹೇಳೋಗಿದ್ರು ಸ್ವಲ್ಪ ಜಾಸ್ತಿ ಹುಣಸೆ ಹುಳಿ ಹುಳಿ ಬಿಡು ಅಂತಂದೇಳಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ ನಾನು ಹುಳಿ. ಅಂದರೆ ಅವ್ರಿಗೆ ಮೀನು ಹುಳಿ ಉಣ್ಬೇಕಂದ್ರೆ ಸ್ವಲ್ಪ ಉಳ್ಳುಳ್ಳಿಗೆ ನಮ್ಮಮ್ಮ ಮಾಡೋದಂದ್ರೆ ಜಗ್ಗಿ ಇಷ್ಟ ಫ್ರೆಂಡ್ಸ್ ಅವರು. ನಮ್ಮಮ್ಮ ಎಲ್ಲ ಹದ ಎಲ್ಲ ಕರೆಕ್ಟಿದ್ದು ಉಳ್ಳುಳ್ಳಿಗೆ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಮೀನು ಸಾರು. ಅದನ್ನು ಹೇಳಿದ್ರೆ ಸ್ವಲ್ಪ ಹುಳಿ ಜಾಸ್ತಿ ಇಟ್ಟು ಮಾಡು ಅಂತಂದೇಳಿ. ಒಬ್ಬೊಬ್ಬರು ಟೊಮಾಟೊ ಹಾಕ್ತಾರೆ ಫ್ರೆಂಡ್. ಟೊಮಾಟೊ ಹಾಕಿದರೆ ಅಷ್ಟೇನು ಚೆನ್ನಾಗಿ ಬರೋಲ್ಲ ನನಗೆ ಅನ್ಸಿದ ಮಟ್ಟಿಗೆ. ಯಾಕಂದರೆ ಮೀನು ಸಾರು ಹುಳಿ ಇದ್ರೇ ಚಂದಲ್ವ. ಹಾಗಾಗಿ ನಾನು ಕೇಳಿದ್ದೀನಿ, ನಾನು ಮಾಡಿರ್ತೀನಲ್ವ, ಹುಣಸೆ ಹುಳಿ ಹಾಕಿಲ್ಲ ಹುಣಸೆ ಹುಳಿ ಹಾಕಿಲ್ಲ ಅಂತಿರ್ತಾರೆ. ಮತ್ತು ಹುಣಸೆ ಹುಳಿ ಹಾಕಿ ಏನು ಹಾಕ್ಬೇಕಪ್ಪ ಅನ್ಸಿದ್ರೆ ಟೊಮೊಟೊ ಮಿಕ್ಸಿ ಹಾಕಿ ಹಾಕ್ಬೇಕು. ಏನು ಗೊತ್ತಿಲ್ಲ ಫ್ರೆಂಡ್ಸು, ಕೇಳಿದ್ದೀನಿ. ಒಂದು ಟೈಮ್ ಟ್ರೈ ಮಾಡ್ತೀನಿ. ಅಷ್ಟೇನು ಚೆನ್ನಾಗಿ ಬರೋಲ್ಲ ಫ್ರೆಂಡ್ಸ್, ಸುಮ್ಮನೆ ಯಾಕೆ ಕೆಡಿಸ್ಬೇಕು ನೋಡೋಣ. ಅದೊಂದು ಟೈಮ್ ಒಂದು ಸತಿ ಟ್ರೈ ಮಾಡಿ ನೋಡ್ತೀನಿ. ಇನ್ನು ಹುಣಸೆ ಹುಳಿ ಹಿಂಡ್ಕೊಂಡಿದ್ನಲ್ವ, ಅದನ್ನು ಎಷ್ಟು ಬೇಕಷ್ಟು ನಾನು ಹಿಂಡ್ಕೊಂಡು ಚೆನ್ನಾಗಿ ಎಷ್ಟು ಬೇಕಷ್ಟು ನೀರು ಇವಾಗಲೇ ಹಾಕ್ಕೋಬೇಕು. ಯಾಕಂದರೆ ಹುಣಸೆ ಹುಳಿ ಕುದ್ದಷ್ಟು ಚೆನ್ನಾಗಿ ಬರುತ್ತೆ ಹುಳಿ. ಹಾಗಾಗಿ ನನಗೆ ಎಷ್ಟು ಬೇಕಷ್ಟು ಹುಣಸೆ ಹುಳಿ ಹಿಂಡ್ಕೊಂಡು ನಾನು ಇನ್ನೂ ಸ್ವಲ್ಪ ನೀರು ಬೇಕನ್ಸಿದ್ರೆ ನಾನು ಹಾಕಿದೆ ಇದಕ್ಕೆ.
ಎಷ್ಟು ಬೇಕಷ್ಟೇ. ಯಾಕೆ ಮುಂಚೆಗೆ ಹಾಕ್ಬೇಕಂದ್ರೆ ಮೀನಿಗೆ ಹಿಡಿಬೇಕಲ್ವ ಹುಳಿ, ನಮ್ಗೆ ಎಷ್ಟು ಬೇಕಷ್ಟೇ ನಾವು ಹಿಂಡ್ಕೊಂಡು ಬಿಟ್ಬಿಟ್ರೆ ಸ್ವಲ್ಪ ಆಗುತ್ತೆ ಹುಳಿ. ಹಾಗೆ ನಮ್ಗೆ ಎಷ್ಟು ಬೇಕಷ್ಟು ನೀರು, ಅಂದರೆ ಪೂರ ಹಾಕ್ಬಾರ್ದು. ಇನ್ನು ಮೀನು ಹಾಕಿ ಎಲ್ಲ ಕಲ್ಸ್ಕೊಂಡಿರ್ತೀವಲ್ವ, ಅದನ್ನು ಆಮೇಲೆ ಎಲ್ಲ ಮೀನು ಬಿಟ್ಮೇಲೆ ಅದನ್ನು ಇರುತ್ತಲ್ವ, ಅದನ್ನು ಕಲ್ಸ್ಕೊಂಡು ಹಾಕ್ಕೋಬೇಕಲ್ವ ನೀರು. ಹಾಗಾಗಿ ಸ್ವಲ್ಪ ಮೀಡಿಯಮ್ ಹಾಕ್ಕೋಬೇಕು, ನಮಗೆ ಗೊತ್ತಾಗುತ್ತಲ್ವ ಇಷ್ಟು ಅದಕ್ಕೆ ಇಷ್ಟು ಬೇಕು ಅಂತಂದೇಳಿ ಅಷ್ಟು ನಾನು ನೀರು ಹಾಕ್ಕೊಂಡೆ. ಆಮೇಲೆ ನೀರೆಲ್ಲ ಕುದಿ ಬಂದಿತ್ತು. ಒಂದು ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಒಂದೇ ಸೈಡ್ ಹುಳಿ ಬಂದು ಇದು ಕುದೀತಾ ಕುದೀತಾ ಒಂಥರ ಗಟ್ಟಿ ಹುಳಿ ಒತ್ತಟಿಗೆ ಆಗಿರುತ್ತೆ, ಮೇಲೆ ತೇಲುತ್ತೆ. ಹಾಗಾಗಿ ಫಸ್ಟ್ ಒಂದು ಟೈಮ್ ಕಲಿಸ್ಕೋಬೇಕು. ಯಾಕಂದರೆ ಮೀನ ಬಿಟ್ಟ ಮೇಲೆ ಪದೇ ಪದೇ ತಿರ್ಸ್ಕೊಳಕ್ಕಾಗಲ್ಲ. ಇದು ಮೀನ ಬಂದು ಚಿಕನ್ ಮಟನ್ ಆದರೆ ಪದೇ ಪದೇ ತಿರ್ಸ್ಕೊಬೋದು, ಮೀನ ಬಂದು ತಿರ್ಸ್ಕೊಂಡು ಒಡೆದೋಗ್ಬಿಡುತ್ತೆ. ಒಂದು ಟೈಮ್ ನಾವು ಯಾವಾಗ ಹಾಕಿರ್ತೀವಲ್ವ, ಅವಾಗ ಹಾಕ್ಕೊಂಡ್ಮೇಲೆ ಇನ್ನೇನು ಒಂದು ಎರಡು ಮೂರು ಕುದಿ ಪ್ಲೇಟ್ ಮುಚ್ಚಬೇಕು. ಕುದ್ದು ಗುಟ ಕುದ್ದತ್ತಂತ ಗುಟ ನಾವು ಉಮ್ಮರ್ ನೋಡಲ್ಲ. ನಾವು ಉಮ್ಮರ್ ಹೇಳ್ತಾರೆ ಮೀನ ಬಂದು ತಿರ್ಸಿದ್ರೆ ಒಡೆದೋಗುತ್ತೆ. ಒಂದು ಟೈಮ್ ಎಲ್ಲ ಬೇಸ್ ಫಸ್ಟಿಗೆ ನಾವು ಆ ಮೀನು ಹಾಕೋಕ್ಕಿಂತ ಮುಂಚೆ ಬೇಸ್ ಚೆನ್ನಾಗಿ ತಿರ್ಸ್ಕೊಂಡು ಎಲ್ಲ ಆದಮೇಲೆ ಒತ್ತಟ್ಲಿಂದ ಮೀನು ಎಲ್ಲ ಕಲ್ಸ್ಕೊಂಡಿರ್ತೀವಲ್ವ, ಅದನ್ನು ಒತ್ತಟ್ಲಿಂದ ಬಿಟ್ಕೊಂಡು ಬರಬೇಕು. ಮತ್ತು ಉಳ್ಕಿದ ಮಸಾಲೆ ಗುಟ ಸೈಡಿಗೆಲ್ಲ ಹಾಕ್ಕೊಂಡು ಬಂದು ನಮ್ಗೆ ಎಷ್ಟು ಬೇಕು ಅಷ್ಟೇ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳಂಗಿಲ್ಲ. ಮತ್ತು ಮೀನು ಗುಟ ಜಾಸ್ತಿ ಕುದ್ಸಂಗಿಲ್ಲ ಫ್ರೆಂಡ್ಸ್. ಅಂದರೆ ಅದು ಮೊದಲೇ ಮೆದು ಇರುತ್ತೆ, ಸ್ಮೂತ್ ಇರುತ್ತಲ್ವ, ಒಂದು ಸ್ವಲ್ಪ ಕುದ್ರೆ ಸಾಕು, ಮೀನು ಸಾರು ರೆಡಿ ಆಗುತ್ತೆ ಅಂತಂದು ಹೇಳ್ತಿದ್ರು. ಹಾಗಾಗಿ ಎಲ್ಲ ಮಸಾಲ ನಾನು ಹಾಕ್ಕೊಂಡಿದ್ನಲ್ವ, ಮೀನೆಲ್ಲ ಕಲಸಿದ್ದು ಅದೆಲ್ಲ ಹಾಕ್ಕೊಂಡು ಇನ್ನು ಉಳ್ಕಿದ ಮಸಾಲೆ ಎಕ್ಸ್ಟ್ರಾ ಇರುತ್ತಲ್ವ ಅದನ್ನು ಸೈಡಿಗೆ ಹಾಕಿ ಮತ್ತು ಅದನ್ನೆಲ್ಲ ತೊಳ್ಕೊಂಡು ಇನ್ನು ಸ್ವಲ್ಪ ಹೊತ್ತು ನೀರು ಹಾಕಿದೆ. ಸ್ವಲ್ಪ ಮಾಡ್ಕೊಂಡು, ಯಾಕಂದರೆ ಉಳಿದ್ರೂ ನಾವು ನೆಕ್ಸ್ಟ್ ತಿನ್ನೋಂಗಿಲ್ಲ. ಇನ್ನು ಇದು ಮಧ್ಯಾಹ್ನಕ್ಕಲ್ವ, ಮಧ್ಯಾಹ್ನ ನೈಟ್ ಎರಡೇ ಒಪ್ಪತ್ತಲ್ಲ ಅಂತಂದೇಳಿ ನಾನು ಸ್ವಲ್ಪ ಹಾಕ್ಕೊಂಡೆ, ಮಂದಿಗೆ ಮಾಡ್ಕೊಂಡಷ್ಟೇ.
ಹಾಗೆ ಇಲ್ಲಿ ಹುಳಿ ಮಾಡೋಕೆ ಇಟ್ಟಿದ್ನಲ್ವ, ಇದು ಬಿಟ್ಟು ಮತ್ತೆ ಸಪ್ರೇಟಾಗಿ ಸೈಡಿಗೆ ಫ್ರೈ ಮಾಡಬೇಕಿತ್ತಲ್ವ, ಅದಕ್ಕೆ ನಾನು ಮಿಕ್ಸ್ ಕಲಿಸ್ಕೋಬೇಕಿತ್ತು ಎಲ್ಲದನ್ನು. ಹಾಗಾಗಿ ಅದಕ್ಕೆ ನಾನೇನು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ಸ್ವಲ್ಪ ಕಾರ್ನ್ ಪೌಡ್ರು, ಹಾಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆಲ್ ಮಿಕ್ಸ್ ಹಾಕೊಂಡಿದ್ದೀನಲ್ವ ಅದು ಹಾಕ್ಕೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ಖಾರದ ಪುಡಿ, ಆಮೇಲೆ ಉಪ್ಪು ಹಾಕ್ಕೊಂಡೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೀನಕ್ಕೆ ಅದು ಇರ್ತದಲ್ವ ಅದಕ್ಕೆಲ್ಲ ಹಚ್ಕೊಂಡೆ. ಇನ್ನು ಲಾಸ್ಟಲ್ಲಿ ಅಂದ್ಕೊಂಡೆ, ಮರ್ತೋಗ್ಬಿಟ್ಟಿದ್ದೆ ಏನಂದರೆ ಇದು ಕಲರ್ ಹಾಕೋಕ್ಕೆ, ಸಪ್ರೇಟ್ ಕಲರ್ ಹಾಕೊಂಡು ಫುಡ್ ಕಲರ್ ಅಂತಂದೇಳಿ. ಆಮೇಲೆ ನೆನಪಾಯ್ತು ಹಾಕ್ಬೇಕಿದ್ದು ಚೆನ್ನಾಗಿ ಬರುತ್ತೆ ಅಂತಂದೇಳಿ ಆಮೇಲೆ ಲಾಸ್ಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ ಅದನ್ನೆಲ್ಲ. ಇನ್ನೊಂದೇನು ಹೇಳ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಯಾರ ಹತ್ರನೂ ಅಟ್ಯಾಚ್ ಈ ಜಗತ್ತಲ್ಲಿ ಇವಾಗಿರೋ ಸಿಚುವೇಶನಲ್ಲಿ ಯಾರ ಹತ್ರನೂ ಕ್ಲೋಸಾಗಿರಬಾರ್ದು, ಯಾರ ಹತ್ರನೂ ಜಾಸ್ತಿ ಅಟ್ಯಾಚ್ ಇರಬಾರ್ದು. ಯಾಕಂದರೆ ಅತಿಯಾದರೆ ಅಮೃತನೂ ವಿಷ ಅಂತೆ, ಅದು ನಿಜ ನೋಡಿ. ಯಾರ ಎಷ್ಟಿರ್ಬೇಕು ಅಷ್ಟೇ ಇರಬೇಕು. ಯಾಕಂದರೆ ನೋಡೋಕ್ಕೆ ನಮ್ಮಂಗೆ ಇರ್ತಾರೆ, ನಮ್ಮಂಗೆ ಇದು ಮಾಡ್ತಾರೆ. ಅವ್ರಲ್ಲಿ ಇವಾಗ ನಾವು ಅವ್ರು ನಂಬಿವಿ ಅಂದರೆ ಅವ್ರು ನಮ್ಮ ಹತ್ರ ಇರೋ ಸೀಕ್ರೆಟ್ ಆಗಲಿ ಪರ್ಸ್ನಲ್ ಆಗಲಿ ಏನೋ ನಮ್ಮವ್ರು ಬಿಡು ಅಂತ ನಾವು ಏನಾದರೂ ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ ಯಾರನ್ನಾಗಲಿ ಜಾಸ್ತಿ ಕೇರ್ ಮಾಡ್ತಿರ್ತಾರಲ್ವ, ಆ ಟೈಮಿಗೆ ಅನಿಸುತ್ತೆ ನಮ್ಮವ್ರು ಇದು ನಮ್ಮದು ಅಂತಂದೇಳಿ ನಮ್ಮ ಹತ್ರ ಏನಾರು ಶೇರ್ ಮಾಡಿರ್ತೀವಿ. ಯಾವಾಗೋ ಒಂದು ಟೈಮ್ ಯಾವುದೋ ಒಂದು ಸಿಚುವೇಶನಲ್ಲಿ ಏನಾದರೂ ಮಾತು ಮನಸ್ತಾಪ ಬಂದೇ ಬರುತ್ತೆ. ಆ ಮನಸ್ತಾಪ ಬಂದುವಾಗ
ಏ ಇಕ್ಕಿದೇನು ಬಿಡು, ಅವಾಗ ಹೇಳಿದ್ಲಲ್ಲ ಅಂತ ಅಂದಾಗ, ಅಂದರೆ ಏನಂದರೆ ಅವ್ರ ಹತ್ರ ನಾವು ಮಾತಾಡ್ತಿಲ್ಲ ಅಂದಾಗ ಅವಾಗ ನಮ್ಮ ಬಗ್ಗೆ ಇನ್ನೊಬ್ರ ಹತ್ರ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನಾವು ಇನ್ನೊಬ್ರ ವಿಷಯನೇ ಮಾತಾಡಬಾರ್ದು, ಅಂದರೆ ಯಾರಿಗೂ ಅಟ್ಯಾಚ್ ಆಗಬಾರ್ದು. ಈಗಿನ ಜನ್ರೇಷನಲ್ಲಿ ನಮ್ಮದೇನೋ, ನಮ್ಮ ಮನೆ ಏನೋ, ನಮ್ಮ ಪಾಡೇನೋ, ನಮ್ಮ ಮಕ್ಕಳೇನೋ ಅಷ್ಟೇ ಇರಬೇಕು. ಯಾರಿಗೆ ಅಟ್ಯಾಚ್ ಆದರೆ ಸುಮ್ಮನೆ ನಮಗೆ ಮನ್ಸು ನೋವಾಗುತ್ತೆ, ಒಂದಿಲ್ಲ ಒಂದು ಮಾತು ಬಂದೇ ಬರುತ್ತೆ. ಅದಕ್ಕೆ ಅಮೃತನೂ ವಿಷಯ ಈ ನಿಜ ಫ್ರೆಂಡ್ಸ್, ಯಾರಿಗೂ ಅಟ್ಯಾಚ್ ಆಗಬೇಡಿ, ಯಾರಿಗೂ ಜಾಸ್ತಿ ನಿಮ್ಮ ಮನಸ್ಸಿನಲ್ಲಿರೋ ಏನು ಹೇಳ್ತೀರಾ, ಈ ಕಷ್ಟ ಅಂತ ಎಲ್ಲರಿಗೂ ಇರುತ್ತೆ, ಬಟ್ ಒಬ್ಬೊಬ್ರಿಗೆ ಅನಿಸಿರುತ್ತೆ ನಮ್ಮ ಮನ್ಸಿನಾಗ ಯಾರಿಗಾದ್ರೂ ಹೇಳ್ಕೋಬೇಕು, ಇದು ಮಾಡ್ಬೇಕಂತೇಳಿ. ಅದು ಹೇಳ್ಕೊಂಡಾಗ ಒಂದೊಂದು ಟೈಮ್ ಏನಾಗ್ಬಿಡುತ್ತೆ, ಅವ್ರ ಕಡೆಯಿಂದ ನೋವಾಗ್ಬಿಡುತ್ತೆ. ಎದಕ್ಕೆ ಬೇಕಿತ್ತಪ್ಪ ಅನ್ನೋಷ್ಟು ಸಿಚುವೇಶನ್ ಬಂದ್ಬಿಡುತ್ತೆ. ಹಾಗಾಗಿ ಯಾರನ್ನೂ ಜಾಸ್ತಿ ನಂಬಾರ್ದು ಅನಿಸ್ಬಿಟ್ಟಿದೆ ಮೇನ್ ನನಗೆ ಫ್ರೆಂಡ್ಸ್. ಯಾರು ಯಾಕೆ ಬೇಕಿತ್ತು ಅವ್ರ ಸಹವಾಸ, ಯಾಕೆ ಬೇಕಿತ್ತು ಅನ್ನೋಷ್ಟು ಇದಾಗ್ಬಿಟ್ಟಿದೆ. ಅವ್ರ ಕೆಲಸ ಆಗುವಾಗ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಬರ್ತಾರೆ, ಬಟ್ ಅವ್ರ ಕೆಲಸ ಎಲ್ಲ ಆದಮೇಲೆ ನೊಣ ನೀರನ್ನ ಕೈ ಬಿಟ್ಟು ಹೋದಂಗೆ ಹೋಗ್ಬಿಡ್ತಾರೆ. ಆ ಥರ ಜನ ಈಗ ತಮ್ಮ ಕೆಲಸ ಆಗೋವರೆಗೂ ಅಷ್ಟೇ. ಇನ್ನೊಂದು ಏನಪ್ಪ ಅಂದರೆ, ಇಬ್ಬರು ಅದರ ಮಾತಾಡ್ತಿದ್ದಾರೆ ಅಂದರೆ ಅವರಿಬ್ಬರ ಮಧ್ಯೆ ಒಂದು ಸಂಭಾಷಣೆ ಆಗಿರುತ್ತೆ, ಹೌದು ಮಾಡಬೇಕಿತ್ತು, ಇದು ಮಾಡಿದ್ವಿ, ಹ್ಞೂ ಅನ್ನೋ ರೇಂಜಿಗೆ. ಅಂದರೆ ಈಗ ಯಾವುದಾದ್ರೂ ವಿಷಯದಲ್ಲಿ ಅವ್ರ ಕಡೆಯಿಂದನೂ ಹ್ಞೂ ಇರುತ್ತೆ, ನಮ್ಮ ಕಡೆಯಿಂದನೂ ಹ್ಞೂ ಇರುತ್ತೆ. ಹಂಗಂದಾಗ ಅದು ಇನ್ನೊಂದು ಸಿಚುಯೇಷನ್, ಯಾವುದೋ ಒಂದು ಪ್ರಾಬ್ಲಮ್ ಬಂದತ್ತಂದರೆ ಆ ಕ್ಷಣಕ್ಕೆ ನಮ್ಮ ಸ್ನೇಹಿತರಲ್ಲಿ ಸಂಬಂಧಿಕ ಯಾರನ್ನಾಗಲಿ ನಾನು ಅಂದಿಲ್ಲ, ನಾನು ಮಾಡಿಲ್ಲ ಅಂತಾರಲ್ಲ, ಅವಾಗ ಅವ್ರು ಕೇಳಿಸ್ಕೊಂಡವರು ಸುಳ್ಳಾಗಿರ್ತಾರ ಏನು, ತಾವು ಹೇಳಿದವ್ರು ಸುಳ್ಳಾಗಿರ್ತಾರೆ. ಆ ಕ್ಷಣಕ್ಕೆ ಅನಿಸುತ್ತೆ ಯಾಕೆ ಬೇಕಿತ್ತು ಇವೆಲ್ಲ ಅಂತಂದೇಳಿ. ನಾನು ಈ ಥರ ಹೇಳಿಲ್ಲ, ನಾನು ಈ ಥರ ಹೇಳಿಲ್ಲ ಅಂತ ಹೇಳೋದು ಜಾಸ್ತಿ. ಅಂದರೆ ಫಸ್ಟ್ ಚೆನ್ನಾಗಿದ್ದಾಗ ಚೆನ್ನಾಗೇ ಇರ್ತೀವಿ ಎಲ್ಲರೂ, ಸ್ವಲ್ಪ ಒಂದು ಟೈಮ್ ಮನಸ್ಸು ಬಂದಾಗ ನಾನು ಈ ಥರ ಹೇಳಿಲ್ಲ ಅಂದರೆ ತಾವು ಬಚಾವಾಗಕ್ಕೆ ಇನ್ನೊಬ್ಬರ ಮೇಲೆ ಅಪರಾಧ ಹಾಕ್ತಾರಲ್ವ, ದೊಡ್ಡ ತಪ್ಪು. ಯಾಕಂದರೆ ದೇವರು ಒಂದೇ ಜೀವನ ಕೊಡ್ತಾನೆ, ಒಂದು ಜೀವನದಲ್ಲಿ ಎಲ್ಲರ ಜೊತೆನೂ ಖುಷಿಯಾಗಿ ಸಂತೋಷವಾಗಿರ್ಬೇಕು. ಅದು ಬಿಟ್ಟು ಅಂದರೆ ಚೆನ್ನಾಗಿದ್ದಾಗ ಚೆನ್ನಾಗಿರೋದು, ಸ್ವಲ್ಪ ಏನಾದರೂ ಅವ್ರಲಿಂದ ಒಂದು ಸ್ವಲ್ಪ ನೋವಾಗಿದೆ, ಇದು ನಾನು ಅಂದಿಲ್ಲ, ಇದು ನೀನು ಮಾಡಿದ್ದು, ಇದು ನೀನು ಮಾಡಿದ್ದು ಅಂತಾರಲ್ವ, ಅಂಥ ಸಹವಾಸ ಫಸ್ಟ್ ಆಫ್ ಆಲ್ ಇರಲೇಬಾರ್ದು, ಇದು ಬಿಟ್ಬಿಡ್ಬೇಕು. ಯಾಕಂದರೆ ಒನ್ ಟೈಮ್ ನೋಡ್ಬೇಕು, ಎರಡು ಟೈಮ್ ನೋಡ್ಬೇಕು, ಪದೇ ಪದೇ ಅದೇ ಆಗ್ತಿದ್ರೆ ಬಿಟ್ಬಿಡ್ಬೇಕು. ಯಾಕೆ ಬೇಕು ಸಹವಾಸ ಅಂದರೆ. ಏನು ರೊಜ್ಜು ನೋಡಿ ಇಣಿಕಿ ನೋಡಬಾರ್ದು, ಅದು ರೊಜ್ಜಪ್ಪ ಸರ್ಕೊಂಬಿಡ್ಬೇಕು. ಹಂಗೆ ದುಷ್ಟನ ಕಂಡು ದೂರನೇ ಇರಬೇಕು. ಪದೇ ಪದೇ ಹೋಗ್ಲಿ ಬಿಡು, ನಾವು ಸಮಾಧಾನ ಅಂದರೆ ಸಂಭಾಳನೆ ಮಾಡಿದಷ್ಟು ಹೋಗ್ಲಿ ಹೋಗ್ಲಿ, ಈಗ ಸುಧಾರ್ಸ್ಕೊಂತಾರೆ, ಈಗ ಸುಧಾರ್ಸ್ಕೊಂತಾರೆ ಅನ್ನಂಗೆಲ್ಲ ಪದೇ ಪದೇ ಅವ್ರ ಹತ್ರ ಹೋಗ್ತೀವಲ್ವ, ನಿಜವಾಗ್ಲೂ ಚಪ್ಪಲಿ ಬಿಡೋಷ್ಟಕ್ಕಿಂತ ಕೀಳಾಗಿ ನೋಡ್ತಾರೆ. ಹಾಗಾಗಿ ಯಾರ ಹತ್ರನೂ ನಮ್ಮದೇನೋ ನಮ್ಮ ಫ್ಯಾಮ್ಲಿ ಏನೋ ಇಷ್ಟೇ ಇರಬೇಕು ಹೊರತಾಗಿ ಈ ಜಗತ್ತಲ್ಲಿ ಯಾರ ಹತ್ರ ನಮ್ಮ ಕಷ್ಟನೂ ಹೇಳ್ಕೊಬಾರ್ದು, ಯಾರ ಹತ್ರನೂ ಜಾಸ್ತಿ ಅಟ್ಯಾಚ್ ಇರಬಾರ್ದು. ಯಾಕಂದರೆ ಅವರೇನು ನಮಗೇನು ತಂದಾಕಲ್ಲ, ತಂದಾಕೋರು ಎಲ್ಲೇ ಇರ್ತಾರೆ. ನಾವು ಮನೆಗಿದ್ದು ಸುಮ್ಮನೆ ಅವ್ರವ್ರದ್ದು ಚಿಂತೆ ತಗೊಳೋದು ಸುಮ್ಮನೆ ವ್ಯರ್ಥ ಫ್ರೆಂಡ್ಸ್. ಇವಾಗ ಅನಿಸ್ಬಿಟ್ಟಿದೆ, ಯಾರ ಬಗ್ಗೆನೂ ಮಾತಾಡಬಾರ್ದು, ಯಾಕೆ ಬೇಕಿತ್ತು, ನಮ್ಮದೇ ನಮಗೆ ಮಸ್ತ್ ಇರುತ್ತೆ ಕೆಲಸ, ಇದೇ ನೋಡ್ಕೊಂಡಿರುವಾಗ. ಇದು ನನ್ನ ಅಭಿಪ್ರಾಯ ಫ್ರೆಂಡ್ಸ್. ಸುಮ್ಮನೆ ಯಾಕೆ ಬೇಕಿತ್ತೆಲ್ಲ ಟೆನ್ಷನ್ ಅಂತ.
ಇದು ನನ್ನ ಅಭಿಪ್ರಾಯ ಫ್ರೆಂಡ್ಸ್. ಇದು ಎಲ್ರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಅರಿವಾಗಿರುತ್ತೆ. ಬಟ್ ನಾನು ಹೇಳ್ಕೊತಿದ್ದೀನಿ, ಯಾಕಂದರೆ ನಾನು ವೀಡಿಯೋ ಮಾಡ್ತೀನಿ, ಈ ಥರ ಲಾಗ್ ಮಾಡ್ತೀನಿ ಅಂದರೆ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಬೇಕಾಗತ್ತೆ. ಈ ಥರ ನಾನು ಹೇಳ್ಕೊಂತೀನಿ, ಕೆಲವ್ರು ಹೇಳ್ಕೊಳಲ್ಲ ಅಷ್ಟೇ. ಎಲ್ಲರಿಗೂ ಇದು ಏನು ಅನುಭವ ಆಗಿರುತ್ತೆ. ಓಕೆ ಬಿಡಿ ಫ್ರೆಂಡ್ಸ್, ಈ ಜನಗಳದ್ದು ಮಾತು ಹಚ್ಕೋಬಾರ್ದು, ಜಾಸ್ತಿನ ಅಟ್ಯಾಚ್ ಇರಬಾರ್ದು ಅಷ್ಟೇ, ಬಿಟ್ಬಿಡ್ಬೇಕಷ್ಟೇ. ಹೋಗ್ಲಿ ಬಿಡು ಅಷ್ಟೇ. ಈ ಕಿವಿಲಿ ಕೇಳ್ಬೇಕು, ಈ ಕಿವಿಲಿ ಬಿಟ್ಬಿಡ್ಬೇಕು. ಈ ಜನಗಳ ಮಾತುಗಳಿಂದ ಮತ್ತು ನಾವು ಅವ್ರು ಹಚ್ಕೊಂಡು ಕುಂತ್ರೆ ನಮ್ಮ ಆರೋಗ್ಯನೇ ಹಾಳಾಗೋದು ಅಷ್ಟೇ. ಎಲ್ಲರೂ ಈಗಿರಲ್ಲ, ಕೆಲವರು ಕೆಲವರು ಈಗಿರ್ತಾರೆ. ಆದರೆ ನಾವು ಹುಷಾರ್ಲಿನ ಸ್ನೇಹ ಮಾಡುವಾಗ ನೋಡ್ಕೊಂಡು ಸ್ನೇಹ ಮಾಡ್ಬೇಕು. ಅದು ನೋಡ್ಕೊಂಡಾಗ ಗೊತ್ತಿರುತ್ತೆ ಅವ್ರಿಗೆ ಈಗ ಈಗಿಲ್ಲ ಅಂತ. ಬಟ್ ಅವರೂ ಒಳ್ಳೆಯವ್ರು ಇರ್ತಾರೆ, ಬಟ್ ಸಿಚುವೇಶನ್ಗಳು ಈಗ ಮಾಡುತ್ತೆ. ಯಾಕೆ ಬೇಕಿತ್ತು? ನಮ್ಮದು ನಮ್ಮ ಮಾತು, ನಮ್ಮ ಮನಸ್ಸು, ನಮ್ಮ ಮನೆ ನಮ್ಮ ಹತ್ರನೇ ಇದ್ರೇ ಚಂದ ಅಲ್ವಾ? ಅಷ್ಟೇ. ಅರ್ಥ ಆಯ್ತು ಅಂದ್ಕೊತೀನಿ. ಇನ್ನು ಮೀನು ಫ್ರೈ ಮಾಡ್ತಿದ್ದೆ ಫ್ರೆಂಡ್. ನಮ್ಮ ಮನೆಯವ್ರಿಗೆ ಅಂತ ಹೇಳ್ಕಂತ ಹೇಳ್ಕಂತ ಅವರು ಅವಾಗೆ ಫೋನ್ ಮಾಡಿದರು. ಇನ್ನು ವೀಡಿಯೋ ಮಾಡ್ತಿದ್ದೀನಿ, ಅದು ವಾಯ್ಸ್ ವೀಡಿಯೋ ಜೊತೆ ಹಂಗೆ ರೆಕಾರ್ಡ್ ಆಗ್ತಿತ್ತು. ಮೀನು ಫ್ರೈ ಮಾಡ್ತಿದ್ದೀಯಾ, ಚೆನ್ನಾಗಿ ಮಾಡು, ಹಂಗೆ ಹಿಂಗೆ ಹೇಳ್ತಿದ್ರು. ಇನ್ನು ನಮ್ಮ ಪ್ರಿಯಾಂಶಿನೂ ಪಪ್ಪ ಪಪ್ಪ ಅಂತ ಕೂಗಿ ಕೂಗಿ ಮಾತಾಡ್ತಿದ್ದೆ ಅವ್ರ ಹತ್ರನೂ. ಇನ್ನು ಫ್ರೈ ಮಾಡ್ತಿದ್ದೆ. ಇನ್ನು ಅವ್ರು ಬರುವಾಗಿನ 10-15 ನಿಮಿಷ ಏನಿತ್ತು ಫ್ರೆಂಡ್ಸ್, ಅವಾಗ ಮಾಡ್ತಿದ್ದೆ. ಯಾಕಂದರೆ ಅವರು ಫ್ರೈ ಬಂದು ಸುಡು ಸುಡಾಗಿ ಕೇಳ್ತಾರೆ, ಮಾಡ್ತಿದ್ದೆ. ಇನ್ನು ಮೀನ ಬಂದು ನಾ ಆಲ್ಮೋಸ್ಟ್ ನಮ್ಮಮ್ಮ ವೀಡಿಯೋ ಫೋನ್ ಮಾಡಿದ್ರು ತಿನ್ನಬೇಡ ನೀನು, ತಿನ್ನಬೇಡ ನೀನು ಅಂತಂದು ಹೇಳ್ತಿದ್ರು. ಇನ್ನು ನಮ್ಮ ತಂಗಿದ್ದು ಭಾಳ ದಿನ ಆಯ್ತಲ್ಲ ಬಿಡು ಪಾಪ, ಅಂದರೆ ಏನಂದರೆ ಅವ್ರಿಗೆ ಸಿಜರಿನ್ ಆಯ್ತಲ್ಲ, ತಿನ್ನಬಾರ್ದು, ತಿಂಡಿ ಬರ್ತೈತೆ ಅಂತ ಅವ್ರದ್ದು. ನಮ್ಮ ತಂಗಿದ್ದು ಇರಲಿ ಬಿಡು ತಿನ್ನಲಿ, ಭಾಳ ದಿನ ಆಯ್ತಲ್ಲ, ಇನ್ನೂ ಎಷ್ಟು ದಿವಸ ತಿನ್ನೋದು ಬಿಡ್ಬೇಕು ಹಂಗೆ. ಆಲ್ಮೋಸ್ಟ್ ನನ್ನ ಮೀನ ಫ್ರೈ ಅಂದರೆ ಒಟ್ಟು ಮೀನ ಸಾರು ಅಂದರೆ ಇಷ್ಟ, ನಾನ್ ವೆಜ್ ಅಂದರೆ ಇಷ್ಟ ಫ್ರೆಂಡ್. ನನಗೆ ಇದು ಇಷ್ಟ ಇಲ್ಲ, ಇದು ಇಷ್ಟ ಇಲ್ಲ ಅನ್ನೋಂಗಿಲ್ಲ. ನನಗೆ ಅಂದರೆ ನಾವು ಚಿಕ್ಕವರಿದ್ದಾಗೆಲ್ಲ ಅಪ್ಪ ಎಲ್ಲ ಚೆನ್ನಾಗಿ ತಿನ್ನಿಸಿ ತಿನ್ನಿಸಿ ಅಭ್ಯಾಸ ಮಾಡಿಸ್ಬಿಟ್ಟಾರಲ್ವ, ಹಾಗಾಗಿ ನಾನ್ ವೆಜ್ ಅಂದ್ರೇ ಇಷ್ಟ ನನಗೆ. ಯಾವಾಗ ತಿನ್ಲಾರ್ದಂಗಿಲ್ಲ ಅನ್ನೋಂಗಿಲ್ಲ, ನನಗೆ ಬೇಕು. ಯಾಕಂದರೆ ನಾವು ಚಿಕ್ಕವರಿದ್ದಾಗೆಲ್ಲ ಅಪ್ಪ ಏನಿಲ್ಲ ಅಂದರೆ ವಾರದಾಗ 3 ದಪ್ಪ ತಂದೆ ತರಬೇಕು. ಆವಾಗಲೇ ನಾವು ಡೈಲಿ ನೋಡಿದ್ರೆ ಗೊತ್ತಿರುತ್ತೆ. ನಾವು ಯಾವಾಗ ಮಾಡ್ತಿದ್ವಿ ಅಂದರೆ ಶುಕ್ರವಾರ ಮೇನ್ ಫ್ರೆಂಡ್ಸ್, ಶುಕ್ರವಾರ ಅಲ್ಲ ಮಂಗಳವಾರ ಶುಕ್ರವಾರ ಮೇನ್. ಈ ವಾರದಾಗ ಇಲ್ಲಾಂದ್ರೆ ಮತ್ತೆ ನಡುಕ ಜಾಸ್ತಿನೇ ತಿನ್ನಿಸಿದ್ನ ಫ್ರೆಂಡ್. ನಮ್ಮಪ್ಪ ಬಂದು ಅವ್ರು ಹೋದಲ್ಲಿಂದ ಅಂತೂ ನಾನು ಅದೇ ಮುಖ ನೋಡಂಗೆ ಆಗ್ಬಿಟ್ಟಿದೆ. ಬಟ್ ಇಲ್ಲಿ ಇವ್ರು ತರ್ತಾರೆ, ನಮ್ಮ ಮನೆಯವ್ರು ತರ್ತಾರೆ. ಇನ್ನು ನಮ್ಮ ಅಮ್ಮನ ಮನೇಲಿ ಹೋದರೆ ಅಲ್ಲಿ ತರಲ್ಲ, ಯಾಕಂದರೆ ಅಲ್ಲಿ ತರೋರು ಯಾರೂ ಇಲ್ಲ. ಮತ್ತು ಈ ಹೆಣ್ಮಕ್ಳಂತೂ ಹೋಗಂಗಿಲ್ವಲ್ವ. ಮತ್ತು ನಮ್ಮ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಹೋದರೆ ಅಲ್ಲಿ ಪಕ್ಕ ತರ್ತಾರೆ. ಬಟ್ ಅಲ್ಲಿ ಹೋದಾಗ ನಾನು ಮಿಸ್ ಮಾಡ್ಕೊತಿದ್ದೀನಿ ಅನ್ಸುತ್ತೆ. ಇಲ್ಲಿದ್ದಾಗ ಏನು ಅನ್ಸಲ್ಲ, ಯಾಕಂದರೆ ಇವ್ರು ನಮ್ಮ ಮನೆಯವರು ಸಂಡೇ ಸಂಡೇ ಅಂತೂ ಪಕ್ಕ ಅವ್ರಿಗೆ ನಾನ್ ವೆಜ್ ಇರಲೇಬೇಕು. ಇನ್ನು ಮನೆಗಿದ್ದಾರೆ ಅಂತೇಳಿದರೆ ಅವ್ರು ತಗೊಂಡೇ ಬರ್ತಾರೆ. ಅವ್ರಿಗೂ ಇಷ್ಟ, ನನಗೂ ಇಷ್ಟ ಅಲ್ವಾ. ಇನ್ನು ನಾನ್ ವೆಜ್ ತಂದೇ ತರ್ತಾರೆ. ಇನ್ನು ಅಮ್ಮನ ಮನೆಗೆ ಹೋದಾಗ ಮಾತ್ರ ಅಲ್ಲಿ ತರೋರಿಲ್ಲ ಅಂತ ಅನ್ನೋಗೋಸ್ಕರ ಅಷ್ಟೇ ತರಲ್ಲ. ಇನ್ನು ತಮ್ಮ ಇವ್ರು ಏನನ್ ಬಂದರೆ ಅವರೂ ತರ್ತಾರೆ. ಹಾಗಾಗಿ ಇನ್ನು ನಾನ್ ವೆಜ್ ಮಾಡಿದರೆ ನಮ್ಮ ಸೈಡಂತೂ ರೊಟ್ಟಿ ಇರಲೇಬೇಕು ಫ್ರೆಂಡ್ಸ್. ಇನ್ನು ನಾನೇ ಸ್ವಲ್ಪ ಜಾಸ್ತಿ ಮಾಡಲ್ಲ. ಇನ್ನು ಇವರು ಕೇಳಲ್ಲ ಫ್ರೆಂಡ್, ಏನಿದ್ರು ತಿಂತಾರೆ ಇವರು.
ಫ್ರೆಂಡ್ಸ್, ಈಗೆಲ್ಲ ಆಯಿತು ಅಡುಗೆ, ಅನ್ನ ಮತ್ತು ಮೀನು ಫ್ರೈ, ರೊಟ್ಟಿ ಆಯಿತು, ಕೆಲಸನ ಆಯಿತು. ಈಗ ಜಸ್ಟ್ ಸ್ನಾನ ಮಾಡಿ ನೀನು ಪ್ರಿಯಾಂಶ್ ಕೂಡ ಸ್ನಾನ ಮಾಡಿಸಿ ಬಪ್ಪ. ಅವನಿಗೆ ಬೆಳೆ ಸ್ನಾನ ಮಾಡಿಸ್ಬಿಟ್ಟಿದ್ದೀನಲ್ಲ, ಅಪ್ಸೆಟ್ ಆಗಿಬಿಟ್ಟಿದ್ದಾನೆ ಸ್ವಲ್ಪ. ಬಾ ಇಲ್ಲಿ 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 ಗಾ ನೋಡಿಲ್ಲಿ. ಇನ್ನು ಇವ್ರು ಬಂದಿಲ್ಲ, ಸಂಡೇ ಫ್ರೆಂಡ್ ಬೇಗ ಬರ್ತಾರೆ. ಇನ್ನು ಈಗ ಟೈಮ್ ಬಂದವಲ್ಲೇ 3 ಗಂಟೆ ಹಾಕಿ ಬಂದಿದ್ದು, ಇನ್ನೂ ಬಂದಿಲ್ಲ. ಯಾವಾಗ ಬರ್ತಾರೆ ನೋಡೋಣ ನೋಡೋಣ. ನೋಡಿ ಫ್ರೆಂಡ್ಸ್, ಫಿಶ್ ಫ್ರೈ ಮತ್ತು ರೊಟ್ಟಿ ಮತ್ತು ಮೀನು ಸಾರು ಮತ್ತು ಅನ್ನ. ಪ್ರಿಯ ಎಲ್ಲಿಗೊಂಟಾರ? ಸಂತೆಗೆ ಹೋಗ್ಕೊಂತಾರ. ಫ್ರೆಂಡ್ಸ್, ಇವರು ನನಗೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಏನಂದರೆ ಹಿಂಗೆ ತಿರುಗಿ ಏನು ಟಾಸ್ಕ್ ಅಂದರೆ, ಅವ್ರು ನನಗೆ 1,000 ರೂಪಾಯಿ ಕೊಡ್ತಾರಂತೆ, ಒಂದು ತಿಂಗ್ಳಿಗೆ ಆಗಷ್ಟು ಕಿರಾಣಿ ತರಬೇಕಂತೆ. ಅವರು ತಿಂಗಳು ತಿಂಗಳು ಎಷ್ಟು ತರ್ತಿದ್ರಂತೆ ನನಗೆ ಗೊತ್ತಿಲ್ಲ. ಇವಾಗ ಅವ್ರು ಹೇಳ್ತಾರೆ, ಏನ ಅಷ್ಟು ಸಾಮಾನು ಇರ್ತನಲ್ಲ ನಿಂಗೆ ಏನು ಗೊತ್ತಾಗಲ್ಲ, ಇವಾಗ ನಿನಗೆ 1,000 ರೂಪಾಯಿ ಕೊಡ್ತೀನಿ, ನಿನಗೆ ಒಂದು ತಿಂಗಳು ಅಷ್ಟು ತರ್ಬೇಕಮ್ಮ, ಒಂದು ತಿಂಗಳು ತನಕ ನೀನು ಕೇಳಬಾರ್ದು ಅಂತ ಹೇಳ್ಯಾರ. ಒಂದು ಅವರು ತಿಂಗಳು ತಿಂಗಳು ತರ್ತಿದ್ರು, ಎಷ್ಟು ರೊಕ್ಕಲಿಂದ ತರ್ತಿದ್ರು ಗೊತ್ತಿಲ್ಲ, ಒಟ್ಟು ತರ್ತಿದ್ರು, ನಾನು ಮಾಡ್ತಿದ್ದೆ ಅಷ್ಟೇ. ಬಟ್ ಇವಾಗ ನನಗೆ ಹೇಳ್ಯಾರ, ನಾನು ಏನೇನು ತಗೊಳ್ಳಿ ಅಂತ ಅನಿಸಿದೆ. 1,000 ರೂಪಾಯಿಗಿಂತ ಜಾಸ್ತಿ ಮಾಡ್ತೀನಿ, 1,000 ರೂಪಾಯಿ ಒಳಗೆ ಮಾಡ್ತೀನಿ, ತಿಂಗಳು ಆತತ್ತ ತಿಂಗಳು ಆಗಲ್ಲ ಅಂತ ಎಲ್ಲ ನೋಡೋಣ ಬನ್ನಿ. ಅವರು 1,000 ರೂಪಾಯಿ ಅಷ್ಟೇ ಫೋನ್ಪೇ ಮಾಡ್ತಾರಂತೆ, ಅಷ್ಟ್ರಾಗೆ ಮಾಡ್ಬೇಕು ನೀನು ಅಂತಂದು ಹೇಳ್ಯಾರ. ಹೆಂಗೆ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ ನೋಡೋಣ ಬನ್ನಿ, ಆದಷ್ಟು ಟ್ರೈ ಮಾಡ್ತೀನಿ ಅಷ್ಟರೊಳಗೆ ತರೋದು ಏನೇನು ಅಂತ. ಬನ್ನಿ ಹೋಗೋಣ. ಯಪ್ಪ ಫ್ರೆಂಡ್ಸ್, ಇಷ್ಟ ತನಕ ಎಷ್ಟು ಇದಾಗಿತ್ತಂದರೆ ನಮಗೆ ಟೆನ್ಷನ್ನು. ಇವರು ಅಲ್ಲಿ ಫೋನ್ಪೇ ಮಾಡಿ ಕಿರಾಣಿ ಅಂಗಡಿ ಫೋನ್ಪೇ ಮಾಡಿ ಬಂದು ನೀರು ಕುಡಿಯೋಕೆ ಇದು ತೆಗ್ದಾರ, ಮತ್ತೆ ದುಡ್ಡು ಇಡೋಕೆ ಏನೋ ಒಟ್ಟು ಗಾಡ್ರೆಸ್ ಓಪನ್ ಮಾಡ್ಯಾರ. ಗಾಡ್ರೆಸ್ನಾಗ ಇಟ್ಬಿಟ್ರು ಫೋನ್, ಗಾರ್ಡನ್ ಇಟ್ಟಾರ, ಫೋನ್ ಇಲ್ಲ. ನಾನು ವೀಡಿಯೋ ಮಾಡಕ್ಕಂತ ಅದೇ ಹೇಳಿದ್ನಲ್ವಾ, ಕಿರಾಣಿ ತಗೊಂಬಂದು ಅದು ತೋರ್ಸ, ನಾನು ಫೋನ್ ಕೊಡ ಅಂದೆ. ಆಮೇಲೆ ನನ್ನ ಫೋನ್ ಅಂದ್ರಿ ಇವರು, ಏಮ್ಮ ಫೋನ್ ಇಲ್ಲ ಅಂತಂದೇಳಿ ಮತ್ತೆ ನಾವು ಅಲ್ಲಿ ಎಲ್ಲ ಕಿರಾಣಿ ಮಾಡ್ದಲ್ಲಿ ಸಂತೆ ಮಾಡ್ದಲ್ಲಿ ಎಲ್ಲ ಹುಡುಕಿ, ಅಪ್ಪ ದೇವ್ರೆ ನಿಜಲ್ಲಿ ಎಷ್ಟು ಸುಮ್ಮನೆ ಹೆಂಗಿದ್ವಿ ಅಂತ ಹಂಗಿದ್ವಿ. ಆಮೇಲೆ ಎಷ್ಟೊತ್ತಂಗೆ 1-2 ತಾಸು ಹಂಗೆ ಕುಂತೀವಿ, ಅವ್ರು ನೋಡಂಗೆ ಅಲ್ಲಿ ಹಂಗೆ ಕುಂತೀವಿ. ನಮ್ಮ ತಮ್ಮ ಫೋನ್ ಮಾಡೀವಿ, ಮತ್ತು ಇವರು ಫ್ರೆಂಡ್ ಅವ್ರಿಗೆ ಫೋನ್ ಮಾಡೀವಿ, ಹೆಂಗೆ ಹಿಂಗೆ ಆಗೈತೆ ಅಂತಂದೇಳಿ. ಅವ್ರ ಮೇಲೆ ಮೇಲೆ ಫೋನ್ ಮಾಡ್ತಿದ್ದಾರೆ, ಮತ್ತು ನಮ್ಮ ತಮ್ಗೆ ಎಲ್ಲರೇ ಫೋನ್ ಮೇಲೆ ಮೇಲೆ ಮಾಡ್ತಿದ್ವಿ. ಈ ಅಪ್ಪ ಪುಣ್ಯಾತ್ಮ ಗಾಡ ಇದು ಸಂತೆಗೆ ಬಂದನಲ್ಲ, ದುಡ್ಡು ಗಾಡ್ರೆಸ್ನಾಗ ಇಟ್ಟಾನ, ಫೋನ್ ಕೂಡ ಇಟ್ಬಿಟ್ಟಾನ. ಅದು not reachable, ring ಆತತೆ ಕೇಳಿಸೋಲ್ದು. ಒಳಗೆ ಅಡುಗೆ ಇಲ್ಲಿ ನಾ ಇಲ್ಲೇ ಎಲ್ಲ ಇಟ್ಕೊಂಡು ಕುಂತೀನಿ ನೋಡಿ, ಎಲ್ಲ ಹೆಂಗೆ ಇಟ್ಕೊಂಡು ಕುಂತೀನಿ ಫ್ರೆಂಡ್, ಇಲ್ಲೇ ಎಲ್ಲ ಇಟ್ಕೊಂಡು ಕುಂತೀನಲ್ಲ ನಾನು, ಇನ್ನೇ ಹಿಂಗೆ ಹೆಂಗೆ ಇಟ್ಕೊಂಡು ಕುಂದಿರ್ಲಿ ತಗೇನ ಅಂತ ನಾನು ಒಳಗೆ ಹೋದೆ. ಇವರು ನಾನು ಮೆಸೇಜ್ ಹಾಕೊಂಡು ಕೊಡು ಸಿಕ್ಕಿದ್ರೆ ಪ್ಲೀಸ್ ಇದು ಮಾಡಿ ಅಂತಂದೇಳಿ ಇವ್ರು ಮಾಡ್ಯಾರ. ಯಮ್ಮ ತಂದೆ ಇಷ್ಟದಕನ ಹೆಂಗಾಗಿತ್ತು ಗೊತ್ತಾ ಫ್ರೆಂಡ್ಸ್ ಎಲ್ಲ, ಯಪ್ಪ ನಿಜ್ಜಲ್ ಭಯ ಭಯ. ಆಮೇಲೆ ಒಳಗೆ ಹೋಗಿ ಎಲ್ಲ ತೆಗ್ದಿಡಕ್ ಕುಂತೀನಿ, ಇವ್ರು ಫೋನ್ ಅವ್ರಿಗೆ ಮೆಸೇಜ್ ಫೋನ್ ಮಾಡ್ಯಾರ. ಅಲ್ಲಿ ಒಳಗೆ ಸೌಂಡ್ ಬಂತು, ಏ ಇಲ್ಲಿ ಫೋನ್ ರಿಂಗ್ ಆಗುಂತೈತಿ, ಜಲ್ದಿ ಬಾ ಜಲ್ದಿ ಬಾ. ಅವಾಗ ನೋಡ್ತಾನೆ ಗಾಡ್ರೇಜ್ನಾಗ ಇಟ್ಟ. ನೀ ಯಪ್ಪ ಪುಣ್ಯ, ಅದನ್ನ ಹಾರ್ಟ್ ಅಟ್ಯಾಕ್ ಬರಂಗೆ ಮಾಡ ಇಷ್ಟೊತ್ತಕ ಅಮ್ಮ. ನಿಜ ಫ್ರೆಂಡ್ಸ್, ಯಪ್ಪ ಹೆಂಗಾಗಿತ್ತಂದ್ರೆ ಈಗಿರೋ ಕಷ್ಟನೇ ಸಾಕು, ಅದ್ರ ನೀವು ಫೋನ್ ಕಳೆದೋಗಿ ಅದು ಕಳೆದೋಗಿ ಏನಪ್ಪ ಅನ್ಕೊಂಡಿದ್ದೆ ಫ್ರೆಂಡ್ ನಿಜ ನನ್ನ ತಂಗಿಗೆ. ಆಮೇಲೆ ಫೋನ್ ನಮ್ಮ ತಮ್ಮ ಮಾಡ, ಇವ್ರು ನೀನು ಮಾಡಿಲ್ಲಲ್ಲ, ನೀನಲ್ಲ ಸಂತನ್ ಫೋನ್ ಬಂದಿದ್ದದು.
ವಿಡಿಯೋ ಕಾಲ್ ಮಾಡ್ತಿದ್ದೆ.
ನೀನು ವಿಡಿಯೋ ಕಾಲ್ ಮಾಡ್ತಿದ್ದೆ? ಹ್ಞೂ, ಸಂತನ್ ಫೋನ್ ಬಂದಿದ್ದದ ಫೋನ್ ಅವ್ನು ನಮ್ಮ ತಮ್ಮ ಮಾಡಿದ್ದ. ಆಮೇಲೆ ಫೋನ್ ಎತ್ತಿ ಅವನು ಹಲೋ ಇದು ಫೋನ್ ನಮ್ದು ಅಂತ ಹಂಗೆ ಅನ್ನಕತ್ತ. ಆಮೇಲೆ ಇದು ನಾನು ಮಾತಾಡಿಬಿಟ್ಟೆ ಫ್ರೆಂಡ್. ಏ ಇಲ್ಲ ಇದೆ ಅಂತ, ಏ ಅಮ್ಮಿ ಎಷ್ಟು ಓಡಾಡ್ತೀರ ಅಮ್ಮಿ, ಇಷ್ಟು ತಗೊಂಡು ಫೋನ್ ಮಾಡಿ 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 ಸತ್ತಾಗ ಇನ್ನು ಅದಕ್ಕೆ ರಿಂಗ್ ಆಗ್ತದೆ ಎತ್ತವಲ್ದಂದು. ಇಲ್ಲ ಗಾಡ್ರೆಸ್ನಾಗ ಇಟ್ಬಿಟ್ಟ ನಿಮ್ಮ ಬಾವ ದುಡ್ಡು ಇಡೋದ್ನ ಹಂಗೆ ಅದು ಇಟ್ಬಿಟ್ಟ ನಾನು. ಅಲ್ಲಿ CC camera check ಮಾಡ್ಸಕ್ಕೆ ನಾವು ಕಲೆ ಬಿದ್ದೀವಿ, ಅವ್ರು ನೋಡಿದ್ರೆ ಅದು CC camera work ಆಗೋಲ್ದು, ಅದು ವರ್ಕ್ ಆಗೋಲ್ದು. ಅಮ್ಮ ನಿಜ ಫ್ರೆಂಡ್ಸ್ ಏನು ಟೆನ್ಷನ್ ಇತ್ತಂದರೆ ನಮ್ಮ ತಂಗಿ ಮತ್ತೆ ಫೋನ್ ಮಾಡಿ ಒಂದು ಅದ್ರಾಗ ಇವ್ರು ಹೇಳಿದ್ರೆ 2% ಚಾರ್ಜಿಂಗ್ ಐತಿ, ಇನ್ನೇನು ಮಾಡಿದ್ರೆ ಇವಾಗೆ ಮಾಡ್ಬೇಕು, ಆಮೇಲೆ ಸ್ವಿಚ್ ಆಫ್ ಆದ ಫೋನ್ ಅಂದ್ರೆ ನಾವು ಫೋನ್ ಮಾಡಿ ಫೋನ್ ಮಾಡಿ ಮಾಡಿ ಸತ್ತೋಗ್ಬಿಟ್ಟಿವಿ. ಆಮೇಲೆ ಅದು ನಮ್ಮ ತಂಗಿಗೆ ಮತ್ತೆ ಸ್ವಲ್ಪ ಇದು ಮಾಡೋಣಂತೆ ನನ್ನ ತಂಗಿ ಒಂದು ಹಾಕಿ ಫೋನ್ ಹಾಕ್ಯಾಳ, ಅಣ್ಣ ಇದು ಅಣ್ಣನ ಅಕ್ಕ ಯಾರಿಗಾರು ಫೋನ್ ಸಿಕ್ಕಿದ್ರೆ ಪ್ಲೀಸ್ ಈ ನಂಬರಿಗೆ ಫೋನ್ ಮಾಡಿ ಅಂತಂದು ಅವಳು ಮೆಸೇಜ್ ಹಾಕ್ಯಾಳ. ಅದಕ್ಕೆ ನಾನು ಹಾಕ್ಬಿಟ್ಟಿನಿ ಕೊಡಲ್ಲ ರೀ ಅಂತ ಹಾಕ್ಬಿಟ್ಟಿನಿ. ಅವಳು ಮತ್ತೆ ಇವಾಗ ಫೋನ್ ಮಾಡಿ ಇದಕ್ಕೆ ಫೋನ್ ಮಾಡ, ಏ ಅವ್ರಿಗೆ ಮೆಸೇಜ್ ಹಾಕೊಂಡಿದ್ದೆಲ್ಲ ಮೆಸೇಜ್ ಹಾಕಿದ್ದೀನಿ ಅವ್ರು ಕೊಡಲ್ಲ ರೀ ಅಂತ ಹೇಳ. ಇವಾಗ ಅವ್ರಿಗೆ ಫೋನ್ ಮಾಡಿ ಮಾಡಕಂದಾಳ. ಅದು ಇನ್ನೇನು ಮೆಸೇಜ್ ಹಿಂಗೆ ಹೋಗಕ್ಕ ಫೋನ್ ಸ್ವಿಚ್ ಆಫ್ ಆಗಕ್ಕೆ 1% ಇತ್ತು. ಈಗ ಇಟ್ಟಿ ಫ್ರೆಂಡ್ಸ್ ಚಾರ್ಜಿಂಗ್. ಯಪ್ಪ ದೇವ್ರೇ, ನಿಜ ದೇವ್ರ ಕಣ್ಣನ್ ಫ್ರೆಂಡ್ಸ್ ನನಗೆ ಬೇಡಪ್ಪ ಯಪ್ಪ. ನಿಜ ಫ್ರೆಂಡ್ಸ್ ಹೆಂಗೆ ಟೆನ್ಷನ್ ಆಗಿತ್ತಂದರೆ ಇವ್ರದ್ದೆಲ್ಲ ಸ್ಯಾಲ್ರಿದು ಎಲ್ಲ ಅದ್ರಾಗೆ ಬರುತ್ತೆ, ಪರ್ಸ್ನಲ್ ನಂಬರ್ಗಳು ಏನೇನು ಇರ್ತಾವಲ್ಲ ಅವ್ರ ವಾಯ್ಸನ್ನು. ಇನ್ನು ನಮ್ದಾದರೆ ಅಷ್ಟೇನು ಇರಲ್ಲ, ಅವ್ರು ಅಷ್ಟು ಇರ್ತಾವಲ್ಲ. ಯಮ್ಮ ತಂದೆ ನೆನ್ಸ್ಕೊಂಡು ಹೋಗ್ಬಿಟ್ಟಿನಿ ಫ್ರೆಂಡ್ಸ್ ನಾನಂತ. ನೋಡೆಲ್ಲ ಹೆಂಗಾರ ಇಟ್ಕೊಂತಿದ್ದೀನಿ. ಹೆಂಗಿತ್ತು ನೀನು ಫೋನ್ ನೀನು ಕಳ್ದೋಗಿದ್ದು?
ಆಕಸ್ಮಿಕ ಅದೊಂಥರ.
ಅವ್ರು ಹೆಂಗಾಗಿದ್ರು ಗೊತ್ತಾ ಫ್ರೆಂಡ್ಸ್, ಒಳ್ಳೆ ಹುಚ್ಚಾದಂಗಾಗಿ ಕುರ್ಚಿ ಮೇಲೆ ಕುಂತು ಸುಮ್ಮನೆ ಫ್ರೆಂಡ್ಸ್ ಏನೋ ಮಾಡ್ತಾನ ನೋಡಿ, ಇಲ್ಲೆಲ್ಲ ಏನೋ ಮಾಡ್ತಿದ್ದಾನೆ. ಶೇಂಗಾ ಬೀಜ ತಗೊಂಬಂದಿದ್ದು. ಇವನು ಕೇರೆ ಮಾಡ್ತಿಲ್ಲ, ನಮ್ಮ ಗುಂಗಲ್ ನಾವಿದ್ದೀವಿ. ಅಮ್ಮ ತಂದೆ ಅವ್ರಂತ ಹೆಂಗಾಗ್ಬಿಟ್ಟಿದ್ರಂತೆ. ಕಳ್ದೋದಾಗ ಏನು ಅನ್ಸಿತ್ತು? ಕಳ್ದೋಗೈತನ ಹುಡ್ಕಕ್ ಹೋಗಿದ್ದೆಲ್ಲ ಅಲ್ಲೆಲ್ಲ ರೋಡ್ ರೋಡಾಗ ರೋಡ್ ರೋಡಾಗ
ಎಲ್ಲ ಅದ್ರಾಗ ಸ್ಯಾಲ್ರಿ ಅಕೌಂಟ್ ಎಲ್ಲ ಅದ್ರಾಗ ಐತೆ, ಪರ್ಸ್ನಲ್ ನಂಬರ್ಸ್ ಅದ್ರಾಗ ಐತೆ. ನಾನು 3-4 ಕಡೆ ಜಾಬ್ ಟ್ರಯಲ್ಸ್ ಮಾಡಿದ್ದೀನಿ, ಅವರು ಅದ್ರಾಗ ವಾಟ್ಸಪ್ ಹಾಕ್ಯಾರ, ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋದು ಭಾಳ ಕಷ್ಟ ಆಗುತ್ತೆ. ಅದೇ ಯೋಚನೆ ಆಗಿತ್ತು, ಹೆಂಗಪ್ಪ ನಮ್ದು.
ನೀನು ನೆನಪಾಗ್ಲಿಲ್ಲ ನೀನು ಗಾಡ್ರಸ್ನ ಇಟ್ಟಿ ನಂಬದು.
ನನಗೆ ನೆನಪಾಗಿಲ್ಲ. ಆಮೇಲೆ ಒಂದ್ಸಲ ಗಾಡೇಜ ನೋಡೋಣ ಅಂತ ಅಂದೇಳಿ ತೆಗಿಯೋಣ ಅನಿಸ್ತು. ನೀನೇನೋ ನಾನು ಇಟ್ಟು ಏನೋ ಮತ್ತೆ ಮೋಸ್ಟ್ಲಿ ಏನೋ ಮರ್ತಿಗಿರ್ತ. ಆಮೇಲೆ ಈ ನೀನು ಪ್ರಿಯಾಂಶ್ ಅಣ್ಣ ನಾನೇನು ಇಟ್ಟಿಲ್ಲ ಅಂದಕ್ಕೆ.
ನಾನು ಇಟ್ಟಿಲ್ಲಪ್ಪ, ನನ್ನ ಫೋನ್ ನೀವು ತಗೊಂಡಿದ್ದಿಲ್ಲ ನಾನು.
ನಾನು ಅದಕ್ಕೆ ನಾನು
ಅಲ್ಲಿ ಹೋಗ ಹುಡ್ಗಕ್ಕೆ ಹೋಯ್ತಲ್ಲ, ಒಂದು ವೇಳೆ ಅಲ್ಲಿ ತಕೊಂಡ್ರಂಬದು ಇದ್ದಿದ್ರೆ.
ತಕ್ಕಂದ್ರೆ ಇದ್ದಿದ್ರೆ ಮತ್ತೆ ಇನ್ನೇನು ಮಾಡೋದೈತಿ? ದೇವ್ರು ಏನೋ ಮತ್ತೆ ಮುಂದಕ್ಕೆ ಏನು ಆಗಿದ್ದೆ ಅಂತಂದ್ರೆ ಮುಂದದೇನೋ ಮಾಡೋದೈತಿ, ಮಾಡೋದೈತಿ.
ಸಿಕ್ಕಿದ ತಕ್ಷಣ ಹೆಂಗೆ ಖುಷಿ ಆದ್ ನೀನು ಫೋನ್ ಇಲ್ಲ ಐತು. ಅಲ್ಲ, ನಾನು ಅಲ್ಲಿ ಒಳಗೆ ಹೋದ್ನೆ, ರಿಂಗ್ ಹಾಕುಂದಿತ್ತ, ರಿಂಗ್ ಹಾಕುಂತ ಸುಮ್ಮನೆ ಹೇಳಕ್ ಕುಂತಾಳ ಅನ್ಕಂಡೆ ನೀನು.
ಹಾಂ.
ನಾನು ರಿಂಗ್ ಹಾಕುತ್ತತ್ರ ಇಲ್ಲಿ ಫೋನ್ ಅನ್ನೆಲ್ಲ.
ಇಲ್ಲ, ನನಗೆ ಡೌಟ್ ಇತ್ತು ಅಲ್ಲಿ. ನನಗೆ ಅಲ್ಲಿ ಏನೋ ಸೌಂಡ್ ಕೇಳಿಸ್ದಂಗೆ ಆಯ್ತು. ಆದ್ರೆ ಆ ಹುಡುಗ ಮೊಬೈಲ್ ನೋಡ್ತಿದ್ದ, ಅದಕ್ಕೆ ನಾನು ಸುಮ್ಮನೆ. ಆ ಹುಡುಗ ನೋಡಕ್ ಕುಂತಾನೆ ಬಿಡು, ಅದ್ರದ್ದು ಸೌಂಡ್.
ಸಿಕ್ಕೈತೆ ಅಂತ ತಕ್ಷಣ ಎಷ್ಟು ಖುಷಿ.
ಭಾಳ ಖುಷಿ ಆಯ್ತು.
ಅವ್ವ, ನೋಡಿ ಫ್ರೆಂಡ್ಸ್, ಇವಾಗ ಚಾರ್ಜಿಂಗ್ ಇಟ್ಟಿವಿ. ನಿಜ ಫ್ರೆಂಡ್, ದೇವ್ರ ಕಂಡ್ಬಿಟ್ಟನ. ನಮ್ಮ ಪ್ರಿಯಾ ನೋಡಿದ್ರೆ ಇದ್ರಾಗ ಹಾಕೋದು, ಇದ್ರಾಗ ಹಾಕೋದು, ಶೇಂಗಾ ಬೀಜ ಎಲ್ಲ ಅರಿವಿಟ್ಕೊಂಡು ಕುಂತು ಬಿಟ್ಟಿದ್ದಾನೆ. ಅಪ್ಪ, ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ ಫ್ರೆಂಡ್. ಆಯ್ ಮಾಡ್ತಾನೆ ನೋಡಿ ಇಂಥದ್ರಾಗ. ನಾ ಸೀರಿಯಸ್ ಆಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಹಾಕೊಂಡು ಸಂತೆ ಮಾಡಿದ್ದೀನಿ. ನಿಜಲ್ಲಿ ಯಾವ ಮಾಡಬೇಡ, ನಾನು ಲಾಗ್ ಬಿಟ್ಬಿಡ್ತೀನಿ. ಲಾಗ್ ಅಂದರೆ ಇವಾಗ ಮಾಡಲ್ಲ, ನಾನು ಇದು ತೆಗೆದಿಟ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ, ತೆಗೆದಿಟ್ಟಿಲ್ಲ. ಮನೆಗೆ ಅವೆಲ್ಲ ಇದೆ ಫ್ರೆಂಡ್ಸ್, ನಾನು ಬೇಕಾದ ಬೇಕಾದ ಅಷ್ಟೇ ತಗೊಂಬಂದಿದ್ದೆ. ಅಂದರೆ ಇವ್ರು ಇಲ್ಲ ಇಲ್ಲ ಅಂದಾಗೆಲ್ಲ ತಂದಿರ್ತಿರ್ತಾರೆ, ಹಂಗಾಗಿ ನಾನು ಜಾಸ್ತಿ ಏನು ತರಕ್ಕೆ ಹೋಗಿಲ್ಲ. ಇಷ್ಟು ಬರ್ತಾವಿಲ್ಲ ಗೊತ್ತಿಲ್ಲ, ಇನ್ನೂ ಉಳಿತಾವೆ, ಇಲ್ಲ ಅಂದರೆ ಇನ್ನು ಮತ್ತೆ ತರ್ಸ್ಕೊತೀನಿ ಅನ್ಕೊಂಡಿನಿ. ಹೆಂಗೆ ಮಾಡ್ತೀನಿ ನೋಡಿ. ಉದ್ದಿನಬೇಳೆ 1 ಕೆಜಿ, ಬೇಳೆ ಇದ್ದಾವೆ ಅವಲ್ಲ ಆಲ್ರೆಡಿ 1.5 ಕೆಜಿ ಅಷ್ಟು ಇದ್ದಾವೆ, ಅದಕ್ಕೆ ಇವು ತಗೊಂಡಿನಿ. ಮತ್ತು ಮೊನ್ನೆ ಶೇಂಗಾ ಬೀಜ ತಗೊಂಬಂದಿದ್ರು. ಮತ್ತು ಇದು ಕಡಲೆಬೇಳೆ ಹಿಟ್ಟು, ಸಕ್ಕರೆನೇ ಇದೆ. ಇದು ಪಾಸ್ತಾ ಮಾಡೋದು. ಇವು ಆಯಿಲ್ ಪ್ಯಾಕೆಟ್. ಇನ್ನು ಗೋಧಿ ಇದ್ದಿಲ್ಲ, ಗೋಧಿ ತಗೊಂಬಂದೆ. ಇನ್ನು ಮೈದಾ ಹಿಟ್ಟು, ಬಟ್ಟೆ ಹೆಚ್ಚು ಸೊಬ್ಬು ಮೊನ್ನೆ ತಗೊಂಬಂದಿದ್ರು. ಇದು ಬಿಸ್ಕೆಟ್ ಅವನಿಗೆ ತಿನ್ನೋಕ್ಕೆ. ಇನ್ನು ಇದು ಪಾಸ್ತ ಇದು ಮಸಾಲ. ಇನ್ನು 1,000 ರೂಪಾಯಿದೊಳಗೆ ಮಾಡ್ತೀನಿ ಅಂದಿದ್ನಲ್ವ, 1,000 ರೂಪಾಯಿದೊಳಗೆ ಮಾಡಿಲ್ಲ ಫ್ರೆಂಡ್, ಜಾಸ್ತಿನೇ ಆಗೈತೆ ಅದು. ಎಷ್ಟಾಗಿದೆ ನೋಡಿ, 1238 ರೂಪಾಯಿ ಆಗಿದೆ ಇಷ್ಟಕ್ಕೆ. ಅಂದರೆ ಇನ್ನೂ ನಾವು ಪೂರ್ತಿ ತಗೊಂಬಂದಿಲ್ಲ, ಯಾಕಂದ್ರೆ ಆಲ್ರೆಡಿ ಅರ್ಧ ಸ್ವಂತ ಇದೆ ಮನೆಯಲ್ಲಿ, ಹಾಗಾಗಿ ತಗೊಂಬಂದಿಲ್ಲ. ಎಣ್ಣೆನೂ ಇದೆ, ಹಾಗಾಗಿ ಇಷ್ಟೇ ತಗೊಂಬಂದೀನಿ. ಅಂದರೆ ತಿಂಗ್ಳು ಯಾಕಂದ್ರಲ್ಲ ಅಷ್ಟಷ್ಟಷ್ಟು ತಂದೀನಿ. ನೋಡೋಣ ಇದು ಆಗುತ್ತೋ ಇಲ್ವೋ.